ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಹಾಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಈ ದಿನ ಭಾಳ ಮುಖ್ಯವಾಗಿ ಭಾಯಿ ದೂಜ್ ಅಂತ ಕರಿತೀವಿ. ಈ ಭಾಯಿ ದೂಜ್ ಅಂದ್ರೇನು? ಇಲ್ಲಿ ನಮ್ಮಲ್ಲಿ ಆ ಸ್ಮರಣೀಯವಾಗಿರ್ತಕ್ಕಂಥ ಕಾಲವನ್ನು ಅಂದರೆ ಮಾಡ್ತಕ್ಕಂಥದ್ದು ಹಬ್ಬವನ್ನು ಸ್ವಲ್ಪ ಕಡಿಮೆ. ಈ ಬಾಯಿ ದೂಜ್ ಅಂದರೆ ಸಹೋದರ ಸಹೋದರಿಯರ ಒಂದು ಅನುಬಂಧವನ್ನು, ಹಾಗೆ ಸಹೋದರನ ಅಮರತ್ವವನ್ನು ಬೇಡಿಕೊಳ್ತಕ್ಕಂಥ ಒಂದು ಹಬ್ಬ. ಈ ಪಾಡ್ಯಮಿ ಆದ ನಂತರ ಬರ್ತಕ್ಕಂಥದ್ದು ಬಾಯಿ ದೂಜ್ ಅಂತ ಕರೆದ್ವಿ. ಯಾವಾಗಲೂ ಅಣ್ಣನ ಗಟ್ಟಿ ಇದ್ದಾಗ ತವರ ಮನೆ ಆ ಒಂದು ಸಪೋರ್ಟಿವ್ ಚೆನ್ನಾಗಿರುತ್ತೆ, ತಂಗಿಯನ್ನು ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು ಇರ್ತದೆ. ಈ ಒಂದು ಸಂದರ್ಭ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಬಾಯಿ ದೂಜ್ ಅಂತ ಕರೆದ್ವಿ. ಈ ಬಾಯಿ ದೂಜ ಸಂಕೇತ ಅಣ್ಣನ ಆರೋಗ್ಯ ಮತ್ತು ಆಯುಷನ್ನು ವೃದ್ಧಿಯನ್ನು ಮಾಡ್ತಕ್ಕಂಥ ಹಬ್ಬ. ಅದನ್ನು ಆಚರಣೆ ಹೇಗೆ ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ದಿನ ಗುರುವಾರ ಪಂಚಾಂಗ ಶ್ರವಣವನ್ನು ಮಾಡಿ, ಆಲ್ರೆಡಿ ಕಾರ್ತೀಕ ಮಾಸಕ್ಕೆ ಕಾಲಿಟ್ಟಿದ್ದೇವೆ ನಾವು. ಕಾರ್ತೀಕ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಬೆಳಕಿನ ಹಬ್ಬ. ಈ ಒಂದು ದಿನಮಾನಗಳಲ್ಲಿ, ಈ ಮಾಸಗಳಲ್ಲಿ ಸಾಧ್ಯವಾದಷ್ಟು ಕೂಡ ನಾವು ಮನಃಶುದ್ಧಿ, ತನುಶುದ್ಧಿ ಎಲ್ಲವನ್ನ ಮಾಡ್ಕೊಳ್ತಕ್ಕಂಥದ್ದು ಇದೆ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಗುರುವಾರ ಈ ದಿನ ದ್ವಿತೀಯ ತಿಥಿ ಇರತಕ್ಕಂಥದ್ದು, ಶುಕ್ಲ ಪಕ್ಷ, ಆಯುಷ್ಮಾನ್ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವ ಕರಣ ಇರ್ತಕ್ಕಂಥದ್ದು. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ. ಈ ದಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆರಡು ನಿಮಿಷದಿಂದ ಎರಡು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ನಲವತ್ತು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಎಂಟು ನಿಮಿಷದಿಂದ ಹತ್ತು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಮಧ್ಯಾಹ್ನ ಎರಡು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಇವತ್ತಿನ ದಿನ ಸಹಿತವಾಗಿ ತುಲಾರಾಶಿ ವಿಶಾಖ ನಕ್ಷತ್ರ ಅಂದರೆ ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾರೆ.
ಈ ಗುರುವಿನ ಅನುಗ್ರಹ ಯಾವ ರಾಶಿಯ ಮೇಲಿದೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ವ್ಯಾಪಾರ, ಮನೆ, ಆಸ್ತಿ, ನೆಮ್ಮದಿ ಈ ಮೂರನ್ನು ಕಾಣ್ತಕ್ಕಂಥ ಒಂದು ದಿನ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳಿರುತ್ತೆ. ಏನೇ ಒಂದು ಮನೆಯ ವಿಚಾರಗಳನ್ನು ತಗೊಂಡಾಗ, ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ನ್ಯಾಯಸಮ್ಮತವಾಗಿರ್ತಕ್ಕಂಥ ಒಂದು ಕಾಲವನ್ನು ಒದಗಿಸ್ತಕ್ಕಂಥದ್ದು. ಯಾರಿಗೆ ಅನ್ಯರಿಗೆ ಆಗಲಿ, ಎದುರಿಗೆ ಆಗಲಿ, ಎದುರಾಳಿಗಳಿಗೆ ಆಗಲಿ, ಬಿಸ್ನೆಸ್ಸೇ ಆಗಲಿ, ಮತ್ತೊಂದಾಗಲಿ, ಒಂದು ನ್ಯಾಯ ಏನೋ ನ್ಯಾಯಸಮ್ಮತವಾಗಿರ್ತಕ್ಕಂಥ ಒಂದು ಮಾತುಕತೆಗಳು, ಒಂದು ಅವರ ನಡೆನುಡಿಗಳು ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ ಮೇಷರಾಶಿಯವ್ರಿಗೆ. ವಿದ್ಯಾರ್ಥಿಗಳ ವರ್ಗವನ್ನು ನೋಡಿದ್ರೂ ಸಹಿತ ವಿದ್ಯಾರ್ಥಿಗಳಿಗೆ ತುಂಬ ಶುಭವಾಗಿರ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೂ ಕೂಡ ಶುಭವನ್ನು ತೋರಿಸ್ತಕ್ಕಂಥದ್ದು ಕಾಣ್ತಕ್ಕಂಥದ್ದಿದೆ. ಒಟ್ಟಾರೆಯಾಗಿ ಒಂದು ಮನೋಲ್ಲಾಸ, ನೆಮ್ಮದಿಯನ್ನು ಕಾಣ್ತಕ್ಕಂಥ ದಿನ ಮೇಷರಾಶಿಯವ್ರಿಗಿದೆ. ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭವಾಗ್ತದೆ. ಅದೇ ರೀತಿಯಾಗಿ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ಆ ವೃಷಭ ರಾಶಿಯವರಿಗೆ ಒಂದು ಕೆಲಸಗಳನ್ನು ಕೇವಲ ತನ್ನ ಪ್ರಯತ್ನದ ಮೂಲಕ, ಅರ್ಥಾತ್ ಹೇಗೆ ಸಣ್ಣ ಪುಟ್ಟ ಒಂದು ಚೆನ್ನ ಅಂದರೆ ಎಷ್ಟೇ ಕೆಲವೊಂದು ಬಾರಿ ನಾವು ಎಷ್ಟೇ ಕೆಲಸಗಳನ್ನು ನಾವೇನೇ ಪ್ರಯತ್ನವನ್ನು ಮಾಡಿದ್ರೂ ಅದು ಸಕ್ಸಸ್ ರೇಟ್ ಕಡಿಮೆ ಆಗ್ಬೋದು. ಆದರೆ ಈ ದಿನ ಮಾತ್ರ ಸರಳತೆಯಿಂದ ಮಾಡಿರ್ತಕ್ಕಂಥ ಒಂದು ಪ್ರಯತ್ನ ನಿಮ್ಮನ್ನು ಯಶಸ್ಸಿಗೆ ತರುತ್ತೆ. ಒಂದು ಈ ಅಣ್ಣ ತಮ್ಮಂದರ ವಿಚಾರದಲ್ಲಿ, ಸಹೋದರಗಳ ವಿಚಾರದಲ್ಲಿ ಏನೇ ಒಂದು ತಗಾದೆಗಳು ಅಥವಾ ಏನಾದರೂ ಸಮಸ್ಯೆಗಳು ಉದ್ಭವವಾದಲ್ಲಿ ಅದು ಲಾಭವಾಗಿ ಪರಿಣಾಮವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಒಂದು ಮಾತುಕತೆಯ ಮೂಲಕ ಮೊದಮೊದಲು ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆದರೂ ಕೊನೆಯ ಭಾಗದಲ್ಲಿ ಲಾಭವನ್ನು ತರ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ತಾವು ಈ ದಿನ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಕಾಂಪ್ರಮೈಸಿಂಗ್ ನೇಚರ್ನ ಬೆಳೆಸ್ಕೊಳ್ಳಿ. ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಶ್ರಮದಾಯಕವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥದ್ದಿದೆ. ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ವೃಷಭ ರಾಶಿಯವ್ರಿಗಿದೆ. ವೃಷಭ ರಾಶಿ ವ್ಯಾಪಾರಸ್ಥರಿಗೂ ಕೂಡ ಲಾಭದ ಒಂದು ವಾತಾವರಣ, ಶ್ರಮದಿಂದ ಲಾಭವನ್ನು ನಾಡ್ತಕ್ಕಂಥದ್ದಿದೆ. ಸಣ್ಣ ಬದಲಾವಣೆಯನ್ನು ಅಪೇಕ್ಷಿಸ್ತಕ್ಕಂಥ ಕಾಲ ವೃಷಭ ರಾಶಿಯವ್ರಿಗೆ. ಖಂಡಿತ ವೃಷಭ ರಾಶಿಯವ್ರಿಗೂ ಕೂಡ ಒಳ್ಳೆಯದಿದೆ. ಸಾಧ್ಯವಾದಷ್ಟು ಕೋಪವನ್ನು ಕಡಿಮೆ ಮಾಡಿಕೊಂಡು ಈ ದಿನ ನಿಯಂತ್ರಣದಿಂದ ಬದುಕನ್ನು ಸಾಗಿಸಿ ಖಂಡಿತವಾಗಿ ಶುಭವನ್ನು ಇದೆ. ಅದೇ ರೀತಿಯಾಗಿ ಮಿಥುನ ರಾಶಿ, ಖಂಡಿತ ಮಿಥುನ ರಾಶಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಜಾಸ್ತಿ ಇದೆ.
ನಿಮ್ಮ ಏನು ಕುಟುಂಬ, ಹಣಕಾಸು, ಒಂದು ಪ್ರೀತಿಯ ವಿಚಾರಗಳು ಇವೆಲ್ಲದರಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ಸಮಾಧಾನವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಯಾರೂ ಇಲ್ಲ ಅಂತಕ್ಕಂಥ ಮನೋಭಾವತೆ ದೂರ ಆಗ್ತದೆ. ಜೊತೆಗೆ ಸ್ನೇಹಿತರಾಗಿರ್ಬೋದು, ತಮ್ಮ ಪ್ರೀತಿ ಪಾತ್ರರಾಗಿರ್ಬೋದು, ಇವರೊಟ್ಟಿಗಿನ ಒಂದು ಸಂಬಂಧ ಇನ್ನಷ್ಟು ಗಟ್ಟಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಣಕಾಸು ವಹಿವಾಟುಗಳು, ವ್ಯಾಪಾರದಲ್ಲಿ ಒಂದು ಶುಭತ್ವ ಇರ್ತಕ್ಕಂಥದ್ದಿದೆ. ಒಂದು ಮನೋಲ್ಲಾಸವಾಗಿರ್ತಕ್ಕಂಥ ದಿನ. ಆರೋಗ್ಯದ ವಿಚಾರದಲ್ಲೂ ಸಹಿತವಾಗಿ ಶುಭವನ್ನು ಕಾಣ್ತಕ್ಕಂಥ ದಿನ ಕೂಡ ಇದೆ. ಯಾವುದಾದ್ರೂ ಸಹಾಯ ಹಸ್ತ, ಜೊತೆಗೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥ ದಿನ. ಮಿಥುನ ರಾಶಿಯವ್ರಿಗೂ ಕೂಡ ರಾಯನ ಅನುಗ್ರಹ ಚೆನ್ನಾಗಿದೆ, ಗುರುವಿನ ಬಲ ಇದೆ, ಖಂಡಿತ ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ಕಟಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕಟಕ ರಾಶಿಯವ್ರಿಗೆ ಖಂಡಿತ ಚೆನ್ನಾಗಿರ್ತಕ್ಕಂಥ ದಿನನೇ ಇದೆ. ಆದರೆ ತಾವು ತಮ್ಮ ಮನಸ್ಥಿತಿಯನ್ನು ಸದೃಢತೆ ಇಟ್ಕೋಬೇಕು. ತಾವು ಏನಾಗ್ತದೆ ಈ ದಿನ ಭಾಳ ಮುಖ್ಯವಾಗಿ ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ಯಾವ ಕೆಲಸ ಮಾಡಿದ್ರೆ ಶುಭ, ಹಾಗೆ ಈ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತಾ, ವ್ಯಾಪಾರ ನಾವು ಮತ್ತೊಂದು ಕನ್ಫ್ಯೂಸಿಂಗ್ ಇರ್ತಕ್ಕಂಥ ದಿನ. ಚೆನ್ನಾಗಿದ್ದರೂ ನಿರ್ಧಾರಗಳನ್ನು ತಗೊಳ್ಳೋದು ಸ್ವಲ್ಪ ತೊಳಲಾಟ ಅಂತ ನೋಡ್ತೀವಿ. ಆ ತೊಳಲಾಟ ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆ ತರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ನೋಡಿ, ಕಟಕ ರಾಶಿಯವ್ರಿಗೆ ಶುಭತ್ವ ಇರ್ತಕ್ಕಂಥ ದಿನವಾದರೂ ತಮ್ಮ ನಿರ್ಧಾರಗಳು ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭ ಒಂದು ಐವತ್ತರ ಅನುಪಾತದಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಇರ್ತಕ್ಕಂಥದ್ದು ತೋರಿಸ್ತದೆ. ಕಟಕ ರಾಶಿ ದುರ್ಗಾರಾಧನೆ ಭಾಳ ಮುಖ್ಯವಾಗಿ ಮಾಡಬೇಕಾಗ್ತದೆ. ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಒಂದು ಆವರೇಜ್ ನೋಡಿಕೊಂಡಾಗ ಕಟಕ ರಾಶಿಯವ್ರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ ಆಗ್ತದೆ. ಕೇಂದ್ರದಲ್ಲಿ ಚಂದ್ರನಿದ್ದಾನೆ. ತಮ್ಮ ನಿರ್ಧಾರಗಳು ಶುಭತ್ವವಿದ್ದರೆ ಅದ್ಭುತವಾಗಿರ್ತಕ್ಕಂಥ ದಿನ ಆಗುತ್ತೆ, ಇಲ್ಲ ಸಾಧಾರಣವಾಗಿರ್ತಕ್ಕಂಥ ದಿನ ಆಗ್ತದೆ. ಹಾಗೆ ಸಿಂಹರಾಶಿ, ಸಿಂಹರಾಶಿ ವಾದ ವಿವಾದಗಳು ಜೊತೆಗೆ ಈ ತಮ್ಮಂದಿರ ವಿಚಾರಗಳಲ್ಲಿ, ನಿಮ್ಮ ಸುತ್ತಮುತ್ತಗಳ ವಿಚಾರಗಳಲ್ಲಿ ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆಯನ್ನು ತರತಕ್ಕಂಥ ದಿನ. ವಾದ ವಿವಾದಕ್ಕೆ ಇಳಿಬೇಡಿ. ಸ್ವಲ್ಪ ಮಟ್ಟಿಗೆ ಆ ನಿಮಗೆ ಈ ವಾದ ವಿವಾದಗಳು ಸ್ವಲ್ಪ ನಿಮಗೆ ಶ್ರಮದಾಯಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತದೆ. ಮೆಲಗೆ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿ. ವ್ಯಾಪಾರ ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಬೆಳೆಸ್ಕೊಂಡ್ರೆ ಮಾತ್ರ ಈ ದಿನ ಸ್ವಲ್ಪ ಶುಭತ್ವ ಇರುತ್ತೆ, ಆ ತಡ್ಕೊಳ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಈ ದಿನ ಕನ್ಯಾ ರಾಶಿಯವರ ಫಲಾನುಫಲಗಳು ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಧನ ಲಾಭ ಇರ್ತಕ್ಕಂಥದ್ದು, ಕುಟುಂಬ ಲಾಭ, ಸ್ನೇಹಿತರಿಂದ ಲಾಭ, ಕನ್ಯಾ ಲಾಭ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಒಂದು ಎಲ್ಲ ವರ್ಗದವರೆಗೂ ಕೂಡ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಲಾಭದ ದಿನವಾಗಿ ಪರಿಣಾಮವನ್ನು ಕೊಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಶುಭವಾಗ್ತದೆ, ಒಳ್ಳೆಯದಾಗಲಿ. ಹಾಗೆಯೇ ತುಲಾರಾಶಿಯವರ ಈ ದಿನದ ಫಲಾಫಲ, ಅಧಿಕಾರ ಬದಲಾವಣೆ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಒಂದು ಪೊಟೆನ್ಷಿಯಾಲಿಟಿ ಕಾಣ್ತಕ್ಕಂಥದ್ದು ತುಂಬಾ ಇದೆ. ಅಧಿಕಾರದಲ್ಲಿ ಒಂದು ಪೊಟೆನ್ಷಿಯಾಲಿಟಿ ಕಾಣ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತಗೊಳ್ತಕ್ಕಂಥದ್ದು. ತುಲಾರಾಶಿಯವ್ರಿಗೆ ಇದನ್ನು ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳು, ವ್ಯಾಪಾರಸ್ಥರಿಗೂ ಕೂಡ ಶುಭತ್ವ ಇರತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಕ್ಲೇಶಗಳಿಂದ ಅಥವಾ ಮನಸ್ತಾಪಗಳಿಂದ ಕೂಡಿರ್ತಕ್ಕಂಥದ್ದು ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲೂ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇದೆ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಖಂಡಿತ ಒಂದು ಬದಲಾವಣೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳು ಯಾವಾಗಲೂ ಕೂಡ ಇವತ್ತಿನ ದಿನ ಇಡೀ ದಿನ ಬರೀ ಆಧ್ಯಾತ್ಮಿಕದ ಬಗ್ಗೆ, ದೇವರ ಬಗ್ಗೆ ಇದೇ ರೀತಿಯಾಗಿ ತಾವು ಕಾಲವನ್ನು ಕಳೀತಕ್ಕಂಥದ್ದಿದೆ. ಸ್ವಲ್ಪ ದೇವಾಲಯ ದರ್ಶನ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ವೃಶ್ಚಿಕ ರಾಶಿಯವರಿಗೆ ಬರ್ತಕ್ಕಂಥದ್ದಿದೆ. ಹಾಗೆ ತಾವು ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥದ್ದು, ಒಂದು ರಿಮೋಟ್ ಆಗಿರ್ತಕ್ಕಂಥ ದಿನ, ದೇವತಾ ಆರಾಧನೆಯನ್ನು ಮಾಡ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದಿದೆ. ವ್ಯಾಪಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ನಡೀತವೆ. ಹಾಗೆ dhanu rashi, ಧನುರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಜಾಸ್ತಿ ಇದೆ. ಹನರ್ಡ್ ಮನಿ ಅಂತ ಕರೆದ್ವಿ. ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗೆ ಭೂಮಿ ಖರೀದಿ ಯೋಗ ಲಭ್ಯತೆ ಧನುರಾಶಿಯವರಿಗೆ ದಿನ ಹೆಚ್ಚು ಕಾಣ್ತದೆ. ಆದರೂ ಸಹಿತ ಆರೋಗ್ಯದಲ್ಲಿ ಸ್ವಲ್ಪ ಗ್ಯಾಸೈಟಿಸ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೂ ಕೂಡ ಒಂದು ಸಾರಿ ಚೆನ್ನಾಗಿ ಲಾಭ ಬರ್ತದೆ, ಒಂದು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದಿದೆ, ಒಂದು ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ಧನುರಾಶಿಯಲ್ಲಿರ್ತಕ್ಕಂಥವ್ರು ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಗುರುವಿನ ಸನ್ನಿಧಾನವನ್ನು ಭೇಟಿ ಮಾಡಿ, ಶುಭವಾಗ್ತದೆ. ಹಾಗೆ makara rashi, ಮಕರ ರಾಶಿಯವ್ರಿಗೆ ಭಾಳ ವಿಶೇಷತೆ, ಹೊಸ ಸ್ನೇಹಿತರ ಒಂದು ಒಡಂಬಡಿಕೆ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಜೊತೆಗೆ ವ್ಯಾಪಾರ ವಿಚಾರದಲ್ಲಿ ಸ್ವಲ್ಪ ಶುದ್ಧತೆ, ಅಂದರೆ ಒಂದು ಏನದ ಹೊಸದಾಗಿ ಮಾಡಬೇಕು, ಅರೇಂಜ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಮಕರ ರಾಶಿಯವರಿಗೆ ತೋರಿಸ್ತದೆ. ಮತ್ತು ಸಂಗಾತಿಯೊಟ್ಟಿಗಿನ ಬಾಂಧವ್ಯದಲ್ಲಿ ಉತ್ತಮತೆಯನ್ನು ಕಾಣ್ತೀರಿ. ಮದುವೆ ವಿಚಾರದಲ್ಲಿ ಏಳಿಗೆ ಆಗ್ತದೆ. ವಿದ್ಯಾರ್ಥಿಗಳಿಗೆ ಖಂಡಿತ ಶುಭತ್ವ ಇರ್ತಕ್ಕಂಥದ್ದಿದೆ. ಒಟ್ಟಾರೆಯಾಗಿ ಮಕರ ರಾಶಿಯವ್ರಿಗೂ ಕೂಡ ಕೇಂದ್ರಗತ ಸಪ್ತಮ ಗುರು ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಆದರೆ ಒಂದು ವಿಚಾರ, ಮಕರ ರಾಶಿಯವರು ತನ್ನ ವಸ್ತುಗಳ ಮೇಲೆ ನಿಗಾವನ್ನು ಇಡಬೇಕು. This is most important. ಹಾಗೆ kumbha rashi ನೋಡಿ, kumbha rashi ಹೆಚ್ಚಿನದಾಗಿ ಈ ದಿನ ಯಾವುದೇ ವಿಚಾರಗಳು ಧಾರ್ಮಿಕವಾಗಿ ಕೆಲಸಗಳನ್ನು ಕೈಗೊಳ್ತಕ್ಕಂಥದ್ದು ಜಾಸ್ತಿ ಇದೆ. ಅಥವಾ ತನ್ನ ಕೆಲಸ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಮನೋಭಾವತೆ ಬರ್ತದೆ. ಏನಾದರೂ ಒಂದು ನನ್ನಲ್ಲಿ ಕೆಲಸದಲ್ಲಿ ಒಂದು ಸ್ವಲ್ಪ ಬದಲಾವಣೆ ತಗೋಬೇಕು ಅಂತಕ್ಕಂಥದ್ದು. ಹಾಗೆ ಯಾರಾದರೂ ಈಗ ಸಾಲ ಮತ್ತೊಂದು ಏನೋ ತಗೋಬೇಕು ಮತ್ತೊಂದು ಮಾಡಬೇಕು ಅಂದರೆ ಒಂದು ಯಾವುದಾದ್ರೂ ಒಂದು ಸಹಾಯ ಹಸ್ತದಿಂದ ಕುಂಭರಾಶಿಯವರಿಗೆ ಇದು ಲಭ್ಯತೆ ಆಗ್ತದೆ. ಸ್ವಲ್ಪ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಆದರೆ ಹಣಕಾಸು ವಹಿವಾಟು ವ್ಯಾಪಾರ ಇವೆಲ್ಲ ಕೂಡ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು. ಆದರೆ ಕೋಪ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಇದನ್ನು ಕುಂಭರಾಶಿಯವರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ meena rashi ಯವರ ಈ ದಿನದ ಫಲಾಫಲ. meena rashi ಯ ಫಲಾಫಲ ನೋಡೋದಾದರೆ ಖಂಡಿತ ಈ ದಿನ ಕೂಡ meena rashi ಯವರ ವಿಚಾರಕ್ಕೆ ಬಂದಾಗ ಒಂದು ಮಕ್ಕಳ ವಿಚಾರದಲ್ಲಿ ಚಿಂತನೆಗಳು ನಡೆಸ್ತೀರ. ಆದರೂ ಕೂಡ ಶುಭತ್ವ ಇರ್ತಕ್ಕಂಥದ್ದು, ಮಕ್ಕಳು ನಿಮಗೂ ಕೂಡ ಒಂದು ರೀತಿಯಾಗಿ ಬಲಾಢ್ಯವನ್ನು ತರ್ತಕ್ಕಂಥದ್ದಿರುತ್ತೆ. ಮಕ್ಕಳ ಚಿಂತನೆಗಳು ಜಾಸ್ತಿ ಇತ್ತು ಗುರುಗಳೇ ಅಂತಕ್ಕಂಥವರೆಲ್ಲ ಸ್ವಲ್ಪ ಮಟ್ಟಿಗೆ ಅದರ ಫಲಾನುಫಲಗಳು ಶುಭತ್ವವನ್ನು ಕಾಣ್ತಾ ಬರ್ತದೆ. ಆದರೂ ಕೂಡ ಆಲೋಚನೆಗೆ ಸಿಲ್ಕೊಳ್ತೀರಿ. ಈ meena ರಾಶಿಯಲ್ಲಿರ್ತಕ್ಕಂಥವ್ರು ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತದೆ. ಹಾಗೆ ಟ್ರೇಡಿಂಗ್ ವಿಚಾರದಲ್ಲೂ ಕೂಡ ಒಂದಷ್ಟು ಲಾಭ ಬಂದಾಗಿ ಕಾಣಿಸುತ್ತೆ, ಆದರೆ ಒಂದು ಮಾಡ್ರೇಟ್ ಆಗಿರ್ತದೆ. ವ್ಯಾಪಾರ ವ್ಯವಹಾರಗಳು ನೋಡಿದಾಗ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ, ಬಟ್ ಆರೋಗ್ಯದ ವಿಚಾರದಲ್ಲಿ ಏಳಿಗೆಯನ್ನು ಕಾಣ್ಕೊಳ್ತೀರಿ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಮನಸ್ಥಿತಿ ಶುಭ್ರ ಅಂದರೆ ಅರ್ಥ ಕೋಪ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ಆ ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ಬಾಯಿ ದೂಜ್ ಅಂತಕ್ಕಂಥದ್ದು ಕೊನೆಯ ಐದು ದಿನಗಳು ನಾವು ದೀಪಾವಳಿಯನ್ನು ಆಚರಣೆಯನ್ನು ಮಾಡ್ತೇವೆ. ಐದನೇ ದಿನ ಈ ದೀಪಾವಳಿ ಆಚರಣೆ ಕೊನೆಯ ದಿನವಾಗಿರ್ತಕ್ಕಂಥದ್ದು ಬಾಯಿ ದೂಜ್. ಅಂದರೆ ಅಣ್ಣನಿಗೆ ತಂಗಿ ತಂಗಿಯರು ಅಣ್ಣನ ಒಂದು ಆಶೀರ್ವಾದವನ್ನು ತಗೊಂಡು ತಿಲಕವನ್ನು ಇಟ್ಟು ಅವರಿಗೆ ಬೇಕಾಗಿರ್ತಕ್ಕಂಥ ಸ್ವೀಟು ಖಾದ್ಯಗಳನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ತಗೊಂಡು ಜೊತೆಗೆ ದೇವರತ್ರ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಾಯಿ ದೂಜ ತತ್ವ. ಏನಂತ ಪ್ರಾರ್ಥನೆ? ನಮ್ಮ ಅಣ್ಣಂದಿರಿಗೆ ದೀರ್ಘಾಯುಷನ್ನು ಕೊಟ್ಟು ನಮ್ಮ ಮೇಲೆ ಪ್ರೀತಿ ಕರುಣೆ ವಿಶ್ವಾಸಗಳನ್ನು ಇನ್ನಷ್ಟು ಚೆನ್ನಾಗಿ ಮಾಡು ಪರಮಾತ್ಮ, ನಮ್ಮಲ್ಲಿ ಒಳ್ಳೆಯ ಬಂಧ ಅನುಬಂಧ ಸಿಗಲಿ ಅಂತಕ್ಕಂಥದ್ದು ಬಾಯಿ ದೂಜನ ತತ್ವ. ಈ ತತ್ವದ ಆಧಾರದ ಮೇಲೆ ಅವರ ಸಂಬಂಧಗಳು ಗಟ್ಟಿಯಾಗ್ತದೆ, ಮನಸ್ಥಿತಿಗಳು ಶುಭ್ರ ಆಗುತ್ತೆ. ಆ ಈ ವಾತಾವರಣದಲ್ಲಿ ಕೂಡ ಆ ಒಂದು ಎನರ್ಜಿ ಇರೋದ್ರಿಂದ ಅವರಲ್ಲಿ ದೀರ್ಘಾಯುಷ್ ಕೂಡ ಲಭ್ಯವಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.